Gukesh Dommaraju ಎಂಬ 18ರ ಹರೆಯದ ಯುವಕ ಇದೀಗ ವಿಶ್ವ ಚೆಸ್ನ ಹೊಸ ದೊರೆ. ಸಿಂಗಾಪುರದಲ್ಲಿ ನಡೆದ ವಿಶ್ವ ಚಾಂಪಿಯನ್ ಶಿಪ್ ಪಂದ್ಯಾವಳಿಯಲ್ಲಿ ಚೀನಾದ ಡಿಂಗ್ ಲಿರೆನ್ ಅವರನ್ನು ಸೋಲಿಸುವ ಮೂಲಕ ಅವರು ಇತಿಹಾಸ ನಿರ್ಮಿಸಿದ್ದಾರೆ. ಗುಕೇಶ್ ವಿಶ್ವ ಚಾಂಪಿಯನ್ ಶಿಪ್ ಗೆದ್ದ ವಿಶ್ವದ 18ನೇ, ಭಾರತದ ಕೇವಲ ಎರಡನೇ ಆಟಗಾರನಾಗಿದ್ದಾರೆ. ಈ ಹಿಂದೆ ವಿಶ್ವನಾಥ್ ಆನಂದ್ ಅವರು ವಿಶ್ವ ಚಾಂಪಿಯನ್ ಆಗಿದ್ದರು. ಇದೀಗ ಗುಕೇಶ್ ಅವರು ಅತ್ಯಂತ ಕಿರಿಯ ಚಾಂಪಿಯನ್ ಎಂಬ ಆಟಗಾರರ ದಾಖಲೆಯನ್ನು ಮಾಡಿದ್ದಾರೆ. ಗುಕೇಶ್ ಚೀನಾದ ಡಿಂಗ್ ಲಿರೆನ್ ಅವರನ್ನು ಸೋಲಿಸುವ ಮೂಲಕ ವಿಶ್ವ ಚಾಂಪಿಯನ್ ಶಿಪ್ ಪ್ರಶಸ್ತಿಯನ್ನು ಗೆದ್ದರು. 18 ವರ್ಷದ ಯುವ ಭರವಸೆಯ ಆಟಗಾರ ಗುಕೇಶ್ 14ನೇ ಹಾಗೂ ನಿರ್ಣಾಯಕ ಪಂದ್ಯದಲ್ಲಿ ಚೀನಾದ ಆಟಗಾರನ ಸವಾಲನ್ನು ಮೀರಿ ನಿಂತರು. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಗೆದ್ದ ಭಾರತದ ಎರಡನೇ ಆಟಗಾರ ಎಂಬ ಹೆಗ್ಗಳಿಕೆಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಗುಕೇಶ್ ಅವರಿಗಿಂತಲೂ ಮೊದಲು ಈ ಸಾಧನೆಯನ್ನು ವಿಶ್ವನಾಥ್ ಆನಂದ್ ಮಾಡಿದ್ದರು. ಮಹತ್ವದ ಪಂದ್ಯದಲ್ಲಿ ಗುಕೇಶ್ ಅವರು ಜಯ ಸಾಧಿಸುತ್ತಿದ್ದಂತೆ ತಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಆಗದೆ ಭಾವುಕರಾದರು. ಅಲ್ಲದೆ ಅವರ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯಿತು. ಈ ಮಹತ್ವದ ಕ್ಷಣದ ಕನಸನ್ನು ಕಳೆದ 10 ವರ್ಷಗಳ ಹಿಂದೆ ಕಾಣಲಾಗಿತ್ತು. ಈ ಕನಸು ನನಸಾದ ಖುಷಿ ನನಗಿದೆ ಎಂದು ಗುಕೇಶ್ ತಿಳಿಸಿದ್ದಾರೆ.
In reality, it means more than anything else in my life, and very few people get the opportunity to live this moment in their lives, and I'm very glad to be one of them. This journey has been nothing short of a dream, and there were many ups and downs, and many challenges, many beautiful moments, many setbacks. But I wouldn't change a single thing that has happened in this career so far. And this journey has been only this beautiful because of the kind of people around me. So firstly, I would also like to thank the organizers of this match.